ಹಿಂದು ಯುವಕನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಕಳೆದ ಎರಡು ದಿನಗಳ ಹಿಂದೆ ಯುವಕನ ಮೇಲೆ ನಡೆದಿದ್ದಂತ ಹಲ್ಲೆ, ಗಂಗಾವತಿ ಬಸ್ ನಿಲ್ದಾಣದಲ್ಲಿ ನಡೆದಿದ್ದಂಥ ಹಲ್ಲೆ ಅದು. ವೆಂಕಟೇಶ್ ಮೇಲೆ ಹಲ್ಲೆ ಮಾಡಿದ್ದಂಥ ಮುಸ್ಲಿಂ ಯುವಕರು, ಮುಸ್ಲಿಂ ಸಮುದಾಯದವರ ಜೊತೆ ಬಂದಿದ್ದಂಥ ವೆಂಕಟೇಶ ಇದನ್ನ ಕಂಡು ಹಲ್ಲೆ ಮಾಡಿದಂಥ ನಾಲ್ವರು ಮುಸ್ಲಿಂ ಯುವಕರು. ಇದೀಗ ವೆಂಕಟೇಶ್ನದ್ದು ಏನೂ ತಪ್ಪಿಲ್ಲ ಅಂತ ಹೇಳಿ ಯುವತಿಯ ತಾಯಿ ಹೇಳಿರುವಂತಹ ಮಾತು ಇದು. ಎರಡು ದಿನಗಳ ಹಿಂದೆ ನಡೆದಿದ್ದಂತಹ ಘಟನೆ ಇದು. ಗಂಗಾವತಿ ಬಸ್ ನಿಲ್ದಾಣದಲ್ಲಿ ನಡೆದಿದ್ದಂತಹ ಘಟನೆ. ಈಗ ವೆಂಕಟೇಶ್ನದ್ದು ಏನೂ ತಪ್ಪಿಲ್ಲ ಅಂತ ಹೇಳಿ ಯುವತಿಯ ತಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಸ್ಲಿಂ ಸಮುದಾಯದ ಜೊತೆ ಬಂದಿದ್ದಂಥ ವೆಂಕಟೇಶ ವೆಂಕಟೇಶ್ ಮೇಲೆ ಹಲ್ಲೆ ಮಾಡಿದ್ರು ಮುಸ್ಲಿಂ ಯುವಕರು. ಇದು ಗಂಗಾವತಿ ಬಸ್ ನಿಲ್ದಾಣದಲ್ಲಿ ನಡೆದಿದ್ದಂತಹ, ಅದು ಎರಡು ದಿನದ ಹಿಂದೆ ನಡೆದಿದ್ದಂತಹ ಘಟನೆ ಇದು. ಈಗ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಈಗ ಅವ್ರದ್ದು ಏನೂ ತಪ್ಪಿಲ್ಲ ಅಂತ ಹೇಳಿ ತಾಯಿ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೆಂಕಟೇಶ್ ಮೇಲೆ ಹಲ್ಲೆ ಮಾಡಿದ್ರು ಮುಸ್ಲಿಂ ಯುವಕರು. ಯುವಕರು ಹಲ್ಲೆ ಮಾಡಿದ್ದು ಬಹಳ ಒಂದು ರೋಚಕತೆಯನ್ನ ಪಡ್ಕೊಳ್ತಾ ಇತ್ತು. ಈಗ ಅವರ ತಾಯಿ ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಈಗ ಮಗಂದು ಏನು ತಪ್ಪಿಲ್ಲ ಎನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಈಗ ಮುಸ್ಲಿಂ ಸಮುದಾಯದವರ ಜೊತೆ ಬಂದಿದ್ದಂತಹ ವೆಂಕಟೇಶ ಇದನ್ನ ಕಂಡು ಹಲ್ಲೆ ಮಾಡಿದ್ರು ನಾಲ್ವರು ಮುಸ್ಲಿಂ ಯುವಕರು. ಹಾಗಾಗಿ ಇದೀಗ ವೆಂಕಟೇಶ್ನದ್ದು ಏನೂ ತಪ್ಪಿಲ್ಲ ಅಂತ ಹೇಳಿ ಇವತ್ತಿ ತಾಯಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಇದು ಕೊಪ್ಪಳದ ಕೊಪ್ಪಳದಲ್ಲಿ ನಡೆದಿರುವಂತಹ ಘಟನೆ ಇದು. ಮುಸ್ಲಿಂ ಸಮುದಾಯವರ ಜೊತೆ ಬಂದಿದ್ರು, ಹಾಗಾಗಿ ನಾಲ್ವರು ಸೇರ್ಕೊಂಡು ಅವರಿಗೆ ಹಲ್ಲೆಯನ್ನ ಮಾಡಿದ್ರು.
ಉರುವ ಸಲುವಾಗಿ ಇವನು ಜೊತಿ ಬಾಣ ಅಂತೇಸಿ ಜೊತಿ ಬಾ ಹೊಲ್ಸ್ ಹುಡುಗಲ್ಲ, ಗಲೀಜ್ ಹುಡುಗಲ್ಲ ಅಂತ ಏನಿಲ್ರಿ ಅಂತೇಶ ನಾನು ಹೇಳಕತ್ತೀನಿ, ಆಗಿ ಹೇಳಕತ್ತೀನಿ, ಏ ನೀನ್ ಹೆಂಗ ನೀನು ಮನೆಗೆ ಇರ್ತೀವಿ ಕಳಿಸಿ ಹಂಗ ಹಿಂಗ ಅಂತೇಸಿ ಇದು ಮಾಡಕತ್ತೀನಿ. ಅಲ್ಲಿ ಏನಾದ್ರೆ ಜೂನಿಯರ್ ಕಾಲೇಜ್ದಾಗ ಅದನ್ನ ಫೋನ್ ಏನ ತಗಂದ್ರಂತಲ್ಲಪ್ಪ, ಈ ಫೋನ್ ಕೊಟ್ಬಿಡ್ರಿ, ರೊಕ್ಕ ಏನ ತಗೊಂಡ್ರಿ ಏನಿಲ್ಲ ಅಣ್ಣ, ಇದು ಯಾ- ಇಲ್ಲಿಗೆ ಬಿಟ್ಟು ಬಿಡ್ರಿ, ಏನು ಬೆಳ್ಸಕ್ ಹೋಗ್ಬೇಡ್ರಿ, ಜಗಳ ಬೇಡ. ನಮ್ಮ ಮಂದಿ ಈಗ ನಮ್ಮ ಹೆಣ್ಮಕ್ಳು, ನನ್ನ ಮಗ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿ ನಾಗರಾಜ್. ನಾಗರಾಜ್, ನೋಡಿ, ಈಗ ಮೊನ್ನೆ ಕೊಪ್ಪಳದಲ್ಲಿ ನಡೆದಂತಹ ಘಟನೆಗೆ ಈಗ ಮಹತ್ವದ ರೋಚಕ ತಿರುವು ಸಿಗ್ತಾ ಇದೆ. ಈಗ ಇವತ್ತಿ ತಾಯಿ ಹೇಳ್ತಾ ಇದ್ರೆ ಏನು ಕೂಡ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷೆ ಏನಂತಂದ್ರೆ, ಏನು ಕೊಪ್ಪಳದ ಗಂಗಾವತಿ ನಗರದಲ್ಲಿ ಸ್ವತಃ ಆ ಮುಸ್ಲಿಂ ಏನಂದ್ರೆ ಮಹಿಳೆಯನ್ನ ಮತ್ತು ಅವ್ರ ಮಗಳನ್ನ ಹಿಂದೂ ಯುವಕ ಮಾತಾಡ್ಸಿದೆ ಅಂತ ಅನ್ಕೊಂಡು ಸ್ವತಃ ಕೆಲವೊಂದಿಷ್ಟು ಎಸ್ ಡಿ ಪಿ I ಕಾರ್ಯಕರ್ತರು ಜೊತೆಗೆ ಮುಸ್ಲಿಂ ಯುವಕರು ತಂಡೋಪತಂಡವಾಗಿ ಒಂದು ಆ ವೆಂಕಟೇಶ್ ಅನ್ನುವ ಯುವ ಏನಂದ್ರೆ ಯುವಕನನ್ನ ಆ ಮೇಲೆ ಅಂದ್ರೆ ಮಾನಸಿಕವಾಗಿ ಹಲ್ಲೆ ಮಾಡಿದ್ರು ಮತ್ತು ಆತನ ಎಳೆದುಕೊಂಡು ಹೋಗಿ ಹಲ್ಲೆ ಮಾಡುವಂತ ಕೆಲಸ ಆಗಿತ್ತು. ಇದರೀಗ ಈ ಪ್ರಕರಣಕ್ಕೆ ಬಿಗಿಸ್ಟ್ ಟ್ವಿಸ್ಟ್ ಯಾಕಂತಂದ್ರೆ ಸ್ವತಃ ನಿನ್ನೆ ಎಸ್ ಡಿ ಪಿ I ಕಾರ್ಯಕರ್ತರು ವೆಂಕಟೇಶ್ ಏನಂತಂದ್ರೆ ಆ ಏನ್ ನರಸಿಂಹ ಇದ್ದಾರೆ ಅವರ ಮಗಳನ್ನ ಪ್ರೀತಿ ಮಾಡ್ತಾ ಇದ್ದ, ಅದ್ರ ಜೊತೆಗೆ ಅವರು ಬಾಲ ಬಾಲಕಿ ಆಗೋದ್ರಿಂದ ಅವ್ರಿಗೆ ಕಿರುಕುಳ ಕೊಡೋ ಕೆಲಸ ಮಾಡ್ತಿದ್ದ. ಆ ಕಾರಣಕ್ಕಾಗಿ ಆತನ ನಾವು ತಡೆದು ಈ ರೀತಿ ಹಲ್ಲೆ ಮಾಡಿದ್ವಿ. ಆ ಕಾರಣಕ್ಕಾಗಿ ಆತನ ಬಂಧನ ಮಾಡಬೇಕು, ಪೋಕ್ಸೋ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಾಗಬೇಕು ಅಂತೇಳಿ ಆಗ್ರಹ ಮಾಡಿದ್ರು ಮತ್ತು ಸ್ವತಃ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಅದ್ರ ಜೊತೆಗೆ ನೈತಿಕ ಪೊಲೀಸಗಿರಿಯನ್ನ ಅವರು ಎತ್ತಿ ತೋರಿಸಿದ್ರು. ಯಾಕಂತಂದ್ರೆ ಸ್ವತಃ ಏನಾದ್ರು ಇದ್ರೆ ಕಾನೂನು ಪ್ರಕಾರ ಅವರು ಹೋಗಿ ದೂರ್ ಕೊಡ್ಬೇಕಿತ್ತು. ಆದ್ರೆ ಅವರೇ ಸ್ವತಃ ಯುವಕನ ಮೇಲೆ ಹಲ್ಲೆ ಮಾಡೋದು ಕೆಲಸ ಆಗಿತ್ತು. ಇದೀಗ ಸ್ವತಃ ಬಾಲಕಿಯ ತಾಯಿ ಆ ಬಂದು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿರುವಂತದ್ದು, ಯಾವುದೇ ಕಾರಣಕ್ಕೂ ವೆಂಕಟೇಶನ ತಪ್ಪಿಲ್ಲ, ಸ್ವತಃ ಏನಂತಂದ್ರೆ ನಮ್ಮ ನಮ್ಮ ಗಂಡ ಹೆಂಡತಿ ಜಗಳ ಆಡಿದ್ವಿ, ನಮ್ಮ ಮಗನ ಪಕ್ಕದ ಮನೆಯವರು ಮತ್ತು ನಾವಿಬ್ರು ಅವರ ವೆಂಕಟೇಶ್ ಅವರ ಮನೆಯವರು ಮತ್ತು ನಾವು ಕೂಡ ಒಂದೇ ಕುಟುಂಬಸ್ಥರು ಇರುವಂತದ್ದು. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ನಾವು ಯಾವುದೇ ಜಾತಿ ಭೇದ ಮರೆತು ಕೂಡ ಒಳ್ಳೆ ಕುಟುಂಬಸ್ಥರಾಗಿರುತ್ತಿತ್ತು. ಆದ್ರೆ ವೆಂಕಟೇಶ್ ಏನಂತಂದ್ರೆ ನನ್ನ ನನ್ನ ನಾನು ಮತ್ತು ನನ್ನ ಗಂಡ ಜಗಳ ಆಡಿ ನಾನು ತವ್ರ ಮನೆಗೆ ಹೋಗ್ತಾ ಇದ್ದೆ, ಬೇರೆ ಕಡೆ ಹೋಗ್ತಾ ಇದ್ದೆ. ಆ ಕಾರಣಕ್ಕಾಗಿ ನನ್ನ ಪತಿಯವರು ಅನ್ನೋದು ವೆಂಕಟೇಶ್ ಕಳಿಸ್ಕೊಟ್ಟಿದ್ರು. ಅಲ್ಲ, ನನ್ನ ಪತ್ನಿ ಇವತ್ತು ಹೋಗಿದಾರೆ, ಅವ್ರು ಕರ್ಕೊಂಡ್ ಬಂತ ಅಂತೇಳಿ ಕರ್ಕೊಂಡು ಕಳಿಸ್ಕೊಟ್ಟಿದ್ರು. ಇದೇ ಸಂದರ್ಭ ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ನನ್ನ ಜೊತೆ ಈ ವೆಂಕಟೇಶ್ ಮಾತನಾಡುವಾಗ ಅದನ್ನ ತಪ್ಪಾಗಿ ಅರ್ಥೈಸ್ಕೊಂಡಂತ ಈ ತಂಡ ಬಂದು, ನಮಗೆ ಪರಿಚಯ ಇಲ್ಲದ ತಂಡ ಬಂದು ಹಲ್ಲೆ ಮಾಡಿದ್ದಾರೆ ಮಾಡಿದ್ದಾರೆ. ಅಂದ್ರೆ ಹಿಂದೂ ಯುವಕ ಎನ್ನುವ ಕಾರಣಕ್ಕಾಗಿ ಈ ರೀತಿ ಮಾಡಿದ್ದಂತ ಸ್ವತಃ ಏನಂತಂದ್ರೆ ಆ ತಾಯಿ ಇದೀಗ ಅಸೀಮ ಏನಂದ್ರೆ ಸ್ಟೇಟ್ಮೆಂಟ್ ಕೊಟ್ಟಿರ್ತದ್ದು. ಜೊತೆಗೆ ಏನಂತಂದ್ರೆ ಸ್ವತಃ ಈ ರೀತಿ ಪರಿಚಯ ಇಲ್ಲಾರ್ದಂತ ಯುವಕರು ಈ ರೀತಿ ಬಂದು ಹಲ್ಲೆ ಮಾಡೋದು ಸರಿಯಲ್ಲ, ನಾವು ಒಳ್ಳೆ ಕುಟುಂಬ, ಯಾಕಂದ್ರೆ ನಮ್ಮ ಮಗಳು ಮತ್ತು ಇವರು ಅಂದ್ರೆ ಅಣ್ಣ ತಂಗಿ ಆಗಿರ್ತಾರೆ. ಯಾಕಂದ್ರೆ ಸ್ವತಃ ಪ್ರತಿ ಪ್ರತಿ ವರ್ಷ ಕೂಡ ನಮ್ಮ ನನ್ನ ಮಗಳು ಹೋಗಿ ವೆಂಕಟೇಶ್ಗೆ ರಾಖಿ ಕಟ್ಟಿ ಬರ್ತಾ ಇದ್ಲು. ಅಷ್ಟರ ಮಟ್ಟಿಗೆ ನಾವು ಬಾಂಧವ್ಯ ಇಟ್ಟುಕೊಂಡದ್ದು ಹಳ್ಳಿ ಹಳ್ಳಿ ಗ್ರಾಮಾಂತರ ಪ್ರದೇಶದಲ್ಲಿ. ಆದ್ರೆ ಇದನ್ನ ತಪ್ಪಾಗಿ ಅರ್ಥೈಸ್ಕೊಂಡಂತ ಈ ರೀತಿ ಯುವಕರು ಈ ರೀತಿ ಹಲ್ಲೆ ಮಾಡೋದು ಸರಿಯಲ್ಲ ಅಂತ ಹೇಳಿರುತ್ತದೆ. ಒಟ್ಟಾರೆ ಅಂದ್ರೆ ಪೊಲೀಸರು ಕೂಡ ಇವತ್ತು ಎಸ್ ಪಿ ಅವರು ಹೇಳಿದ್ರು, ಅಂದ್ರೆ ನೈತಿಕ ಪೊಲೀಸ್ ಗಿರಿಯನ್ನ ಈ ರೀತಿ ಎಸ್ ಟಿ ಬಿ ಕಾರ್ಯಕರ್ತರು ಮಾಡಿರುವಂತದ್ದು.
Okay
ಸ್ವತಃ ಅವ್ರ ಮೇಲೆ ನಾವು ಪ್ರಕರಣ ದಾಖಲು ಮಾಡಿ ನಾಲ್ಕು ಜನರ ಬಂಧನ ಮಾಡಿರುವಂತದ್ದು ಬಂಧನ ಮಾಡಿದ್ವಿ ಅಂತ ಹೇಳಿರುವಂತದ್ದು. ಇದರ ಮೇಲೆ ಸ್ವತಃ ಈಗ ಏನು ಬಾಲಕಿಯ ತಾಯಿ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಇದು ಬಹಳಷ್ಟು ಎಸ್ ಟಿ ಬಿ ಕಾರ್ಯಕರ್ತರಿಗೆ ಕಾನೂನಿನ ರೀತಿಯಲ್ಲಿ ದೊಡ್ಡ ಕ್ರಮವಾಗ್ಲಿರುತ್ತೆ. ಯಾಕಂದ್ರೆ ಸ್ವತಃ ಎಸ್ ಟಿ ಬಿ ಕಾರ್ಯಕರ್ತರು ಆ ನೈತಿಕ ಪೊಲೀಸ್ ಗಿರಿಯನ್ನ ಪ್ರದರ್ಶನ ಮಾಡಿ ಸ್ವತಃ ತಾಯಿ ದೂರು ಕೊಟ್ಟಿಲ್ಲ, ಯಾರು ದೂರು ಕೊಟ್ಟಿಲ್ಲ, ಆದ್ರೂ ಕೂಡ ಇವರು ಹಲ್ಲೆ ಮಾಡಿರೋದು ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು.
okay
ನಿರೀಕ್ಷಾ.
okay thank you Nagaraj ನಿಮ್ಮೆಲ್ಲ ಮಾಹಿತಿಗಾಗಿ.